ಯಾವ ಸಿನಿಮಾ ನಡೀತಾ ಇದೆ? ನವರಂಗ್ ಥಿಯೇಟರ್ ಅಲ್ಲಿ ಇದೀವಿ ನಾವು. ನಿಮ್ಮ ಪರಿಚಯ ನೀವು ಮಾಡಿಕೊಂಡು ಯಾವ ಸಿನಿಮಾ ಹೋಗ್ತಾ ಇದೆ ಅದ್ರ ಬಗ್ಗೆ ಫಸ್ಟ್ ಮಾತು.
ಓಕೆ ಓಕೆ ಮೇಡಮ್, ನಮ್ಮ ಹೆಸರು ಸುರೇಶ್ ಅಂತ. ನಾವೊಂದು ಸೆವೆನ್ ಏಯ್ಟ್ ಇಯರ್ಸಿಂದ ಡ್ಯೂಟಿ ಮಾಡ್ತಾಯಿದ್ದೀವಿ ಇಲ್ಲಿ. ಫಿಲಮ್ ಬಗ್ಗೆ ಹೇಳ್ಬೇಕು ಅಂತಂದರೆ ಫಾರ್ಟಿ ಫೈವ್ ಮಾರ್ಕ್ ಎರಡು ಚೆನ್ನಾಗಿದೆ, ಮೂವಿ ಎರಡು ಚೆನ್ನಾಗಿದೆ, ಎರಡು ಚೆನ್ನಾಗಿ ಓಡ್ತಾ ಇದೆ. ನಮ್ಮಲ್ಲಿ ಈಗ ಸೆಕೆಂಡ್ ವೀಕ್ ರನ್ನಿಂಗು ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ನಾನೇನು ಕೇಳೋದು ಅಂತಂದರೆ, ಒಂದು ಮೂವಿಗೆ ಅಟ್ಲೀಸ್ಟ್ ಒಂದು ವೀಕ್, ಒಂದು ಫಿಫ್ಟೀನ್ ಡೇಸ್ ಇಲ್ಲ ಒಂದು ಟೂ ವೀಕ್ಸ್ ಟೈಮ್ ಬೇಕು. ಅವಾಗ ಏನಾಗುತ್ತೆ ಅಂತಂದರೆ, ಈ ವಾರ ರಿಲೀಸ್ ಆದರೆ ಪಿಕ್ಚರ್ ಒಂದು ಹದಿನೈದು ದಿವಸ ಪಿಕ್ಚರ್ ಹೊಡ್ರೆ ಸ್ವಲ್ಪ ಕಲೆಕ್ಷನ್ ಚೆನ್ನಾಗಿ ಬರುತ್ತೆ. ಒಂದೇ ಡೇಟಲ್ಲಿ ಎಲ್ಲೆರಡು ದೊಡ್ಡ ದೊಡ್ಡ ಪಿಕ್ಚರ್ ಬಿಟ್ಬಿಟ್ರೆ, ದೊಡ್ಡ ದೊಡ್ಡ ಬ್ಯಾನರ್ ಪಿಚ್ ಬಿಟ್ಬಿಟ್ಟು ಪಿಕ್ಚರ್ ಬಿಟ್ಟರೆ ಅವಾಗ ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಆಮೇಲೆ ಕಲೆಕ್ಷನ್ ಎರಡಕ್ಕೆ ಇಟ್ಬಿಡುತ್ತೆ ಒಂದು. ಎರಡನೇದು. ಮೂರನೇದು ಏನಪ್ಪ ಅಂದರೆ ಸ್ಟಾರ್ ವಾರ್ ಜಾಸ್ತಿ ಆಗ್ಬಿಡುತ್ತೆ. ಪಿಕ್ಚರ್ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಜನ ಎಲ್ಲ ಲೈಕ್ ಮಾಡಿದ್ದಾರೆ, ಚೆನ್ನಾಗಿ ಮೂವಿ ಓಡ್ತಾ ಇದೆ ನಮ್ಮ ಥಿಯೇಟ್ರಲ್ಲಿ, ಒಳ್ಳೆ ಕಲೆಕ್ಷನ್ ಬರ್ತಾ ಇದೆ. ಬಟ್ ಏನಪ್ಪ ಅಂದರೆ ಈ ಕಮೆಂಟ್ಗಳು ಹಾಕೋದು, ಆ ಇರೋದು ಹಂಗಿದೆ, ಈ ಇರೋದು ಹಂಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇಲ್ಲಿ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಈ ಥರ ಇದು ತಪ್ಪುತ್ತೆ ಸ್ವಲ್ಪ. ಅಟ್ಲೀಸ್ಟ್ ಜನಕ್ಕೆ ಏನಪ್ಪ ಅಂದ್ರೆ ಒಂದು ಅವಕಾಶ ಏನಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ಒಂದು ವಾರ ಇಲ್ಲ ಒಂದು ಎರಡು ವಾರ ಗ್ಯಾಪಲ್ಲಿ ಮೂವಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನೊಂದು ಅನಿಸಿಕೆ. ಪಿಕ್ಚರ್ ಚೆನ್ನಾಗಿದೆ ಮೇಡಮ್, ಫಾರ್ಟಿ ಫೈವ್ ಚೆನ್ನಾಗಿದೆ, ಮಾರ್ಕು ಚೆನ್ನಾಗಿದೆ, ಚೆನ್ನಾಗಿ ಓಡ್ತಾ ಇದೆ, ಕಲೆಕ್ಷನ್ ಚೆನ್ನಾಗಿ ಬರ್ತಾ ಇದೆ.
ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರಾ?
ಹಾಂ, ಬರ್ತಾ ಇದ್ದಾರೆ, ಫುಲ್ ಫ್ಯಾಮಿಲಿ ಮಕ್ಕಳೆಲ್ಲ ಬರ್ತಾರೆ ಬರ್ತಾರೆ ಚೆನ್ನಾಗಿದೆ.
ಸರ್, ನವರಂಗ್ ಥಿಯೇಟರ್ ಅಲ್ಲಿ ಫಸ್ಟ್ ಸಿನಿಮಾ ಹಾಕಿದಾಗ, ಫಾರ್ಟಿ ಫೈವ್ ಸಿನಿಮಾ ಹಾಕಿದಾಗ ಎಷ್ಟು ಶೋ ಇತ್ತು, ಇವತ್ತಿಗೆ ಎಷ್ಟು ಶೋ ಉಳಿಸ್ಕೊಂಡಿದ್ದೀರಾ ಉಳಿಸ್ಕೊಂಡಿದ್ದಾರೆ?
ಓಕೆ ಮೇಡಮ್, ಇಲ್ಲ, ಫಸ್ಟ್ ವೀಕ್ ರಿಲೀಸ್ ಆದಮೇಲೆ ಟೂ ಶೋ ಇತ್ತು ನಮ್ಮಲ್ಲಿ, ಟೂ ಶೋನ ರನ್ನಿಂಗ್ ಇದೆ, ಕಲೆಕ್ಷನ್ ಚೆನ್ನಾಗಿದೆ.
ಓಕೆ,
ಫಸ್ಟ್ ವೀಕೆಲ್ಲ ಹೌಸ್ಫುಲ್ಲಾಗಿ ಕೊಡ್ತು, ಇವಾಗಲೂ ಪರವಾಗಿಲ್ಲ ಚೆನ್ನಾಗಿದೆ, ಕಲೆಕ್ಷನ್ ಮೋಸ ಇಲ್ಲ, ಚೆನ್ನಾಗಿದೆ.
ಫಸ್ಟ್ ವೀಕ್ ಕಲೆಕ್ಷನ್ಗಿಂತ ಈ ವೀಕ್ ಕಲೆಕ್ಷನ್ ಹೆಚ್ಚಾಗಿ
ಸ್ವಲ್ಪ ಡಲ್ ಇದೆ ಮೇಡಮ್. ಫಸ್ಟ್ ವೀಕೆಲ್ಲ ಹೌಸ್ಫುಲ್ಲಾಗಿ ಓಡ್ತು, ಸೆಕೆಂಡ್ ಸ್ವಲ್ಪ ಡಲ್ ಆಗಿದೆ. ಅದು ಹಂಗೇನೆ, ಮಾರ್ಕ್ ಅಷ್ಟೇ, ಅದು ಅಷ್ಟೇ. ಫಸ್ಟ್ ವೀಕ್ ಎಲ್ಲ ಕಡೆ ಜನ ನೋಡೇ ನೋಡ್ತಾರೆ, ಆಲ್ ಓವರ್ ಇಡೀ ನಮ್ಮ ಕರ್ನಾಟಕದ ರಿಲೀಸ್, ವರ್ಲ್ಡಲ್ಲಿ ರಿಲೀಸ್ ಆಗಿದೆ ಅಲ್ಲ, ಹಂಗಾಗಿ ಜನ ಮಾಲ್ಗಳಲ್ಲಿ, ಸಿಂಗಲ್ ಸ್ಕ್ರೀನ್ ಸ್ಟೇಟ್ಗಳು ಎಲ್ಲ ಕಡೆ ಓಡ್ತಾ ಇರುತ್ತಲ್ಲ, ಕಲೆಕ್ಷನ್ ಸ್ವಲ್ಪ ಸೆಕೆಂಡ್ ವೀಕ್ ಸ್ವಲ್ಪ ಡಲ್ ಆಗಿದೆ. ಪರವಾಗಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದೆ ಕಲೆಕ್ಷನ್ ಅಂತ ಏನಿಲ್ಲ
ಯಾವ್ಯಾವ ಶೋನಲ್ಲಿ ಫಾರ್ಟಿ ಫೈವ್ ಓಡ್ತಾ ಇದೆ, ಯಾವ್ಯಾವ ಶೋನಲ್ಲಿ ಮಾರ್ಕ್ ಇದೆ?
ಮೇಡಮ್. ಬೆಳಗ್ಗೆ ಮಾರ್ನಿಂಗ್ ಹತ್ತು ಗಂಟೆ, ಒಂದು ಗಂಟೆ, ರಾತ್ರಿ ಹತ್ತು ಗಂಟೆಗೆ ಮಾರ್ಕ್ ಕೊಡ್ತಾ ಇದೆ ಮೂರು ಶೋ. ಫಾರ್ಟಿ ಫೈವ್ ಏಳು ಗಂಟೆ, ಸಾರಿ ನಾಲ್ಕು ಗಂಟೆ ಏಳು ಗಂಟೆ ಎರಡು ಶೋ ಓಡ್ತಾ ಇದೆ.
ಎರಡು ಶೋ. ಮಾರ್ಕ್ ರೆಸ್ಪಾನ್ಸ್ ಹೆಂಗಿದೆ ಸರ್? ಮೂರು ಶೋ ಕೊಟ್ಟಿದ್ದೀರಾ.
ಚೆನ್ನಾಗಿದೆ ಮೇಡಮ್, ಅದು ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ನೋ ಕಲೆಕ್ಷನ್ ಚೆನ್ನಾಗಿದೆ. ಓಕೆ, ಪಿಕ್ಚರ್ ಚೆನ್ನಾಗಿದೆ. ಆಮೇಲೆ ನಾವು ಲಾಸ್ಟ್ ಟೈಮ್ ಕಾಂತಾರ ಮೂವಿ ರಿಲೀಸ್ ಬಂತಲ್ಲ, ಆ ಟೈಮಲ್ಲೇ ನಮ್ಮ ಯಜಮಾನರು ಬಾಲ್ಕನಿ ಸೀಟೆಲ್ಲ ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ. ಥಿಯೇಟ್ರ್ ಕನೆಕ್ಷನ್ ಚೆನ್ನಾಗಿದೆ, ಎ ಸಿ ಇದೆ, ಸೌಂಡ್ ಎಫೆಕ್ಟ್ ಸೂಪರ್ ಆಗಿದೆ. ದಯವಿಟ್ಟು ಎಲ್ಲ kannada ಪಿಕ್ಚರ್ kannada ಥಿಯೇಟ್ರಲ್ಲೇ ನೋಡಿ, kannada ಪಿಕ್ಚರ್ ಹಿಟ್ ಮಾಡಿಕೊಡಿ. ಸ್ಟಾರ್ ವಾರ್ ಅಂತೂ ಬೇಡ, ಆ ಹೀರೋ ಈ ಹೀರೋ ಆ ಇದು ಬೇಡ ಬೇಡ. ಯಾಕೆಂದರೆ kannada ಮೂವಿ, kannada ಹೀರೋಗಳು ಅಂದಮೇಲೆ kannada ಅಭಿಮಾನಿಗಳು, kannada ಜನ kannada ಮೂವಿನ ಬೆಳೆಸ್ಬೇಕು, kannada ಫಿಲಿಮ್ ಲ್ಯಾಂಡ್ ಬೆಳೆಸ್ಬೇಕು. ಎಲ್ಲಾರ್ದು ಎಲ್ಲಾರ್ದು ಮೂವಿ ನೋಡಲಿ ಅಂತ ನಾನು ಕೇಳ್ಕೊಂಡು, ಸ್ಟಾರ್ ಅಲ್ಲಿ ಅವ್ರು ನೋಡಬಾರ್ದು, ಇವ್ರು ನೋಡಬಾರ್ದು, ಅವ್ರದ್ದು ಹಂಗೆ ಇವ್ರು ಹಂಗೆ ಯಾರು ಸ್ಟಾರ್ ವಾರ್ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ನನ್ನ ಜನಗಳಿಗೆ ಕೈ ಮುದ್ದು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಹೀರೋಗಳ್ದು ಎಲ್ಲ ಮೂವಿಗಳು ನೋಡಿ, ಎಲ್ಲ kannada ಪಿಕ್ಚರ್ ಹಿಟ್ ಮಾಡ್ಕೊಡಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.